ಡಿಸೆಂಬರ್ ಹದಿನೆಂಟರಿಂದ ಒಂದು ವಾರಗಳ ಕಾಲ ನಡೆಯಲಿರುವ ಸುತ್ತೂರಿನ ಅದಿಜಗದ್ಗುರು ಶ್ರೀ ಶಿವರಾತ್ರಿಶ್ವರ ಶಿವಯೋಗಿಗಳ ಸಾವಿರದ ಅರವತ್ತಾರನೇ ಜಯಂತಿ ಮಹೋತ್ಸವದ ಪೂರ್ವಭಾವಿ ಸಭೆ ಮಳವಳ್ಳಿಯ ಕೋಟೆ ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಮೇ ಇಪ್ಪತ್ನಾಲ್ಕರಂದು ಪೂರ್ವಭಾವಿ ಸಭೆ ನಡೆಸಲಾಗುವುದು ಎಂದು ಶ್ರೀ ಚನ್ನ ಬಸವಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ವೀರಶೈವ ಮುಖಂಡರೊಂದಿಗೆ ಭೇಟಿ ಬಳಿಕ ಮಾತನಾಡಿ, ಜಯಂತಿ ಆಚರಣೆಯ ಪ್ರತಿಯೊಂದು ಜವಾಬ್ದಾರಿ ಯಾವ ರೀತಿ ಇರಬೇಕು, ಸಮುದಾಯದ ಜನರ ಜವಾಬ್ದಾರಿ ಹಾಗೂ ಜಯಂತಿಯ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಸಾಕಷ್ಟು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗಿದೆ ಎಂದರು. ಈ ವೇಳೆ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಕುಂದೂರು ಮೂರ್ತಿ, ಜಯಂತಿ ಆಚರಣೆಯ ಸಂಚಾಲಕ ಪ್ರೊ ಮಹಾದೇವಸ್ವಾಮಿ, ತಾಲೂಕು ವೀರಶೈವ ಮಹಾಸಭಾ ಪದಾಧಿಕಾರಿಗಳು, ವಿವಿಧ ಪಕ್ಷಗಳ ಸಮುದಾಯದ ಮುಖಂಡರು ಸೇರಿದಂತೆ ಹಲವರು ಇದ್ದರು.
ಬಂದಿದ್ದು ಇಲ್ಲಿಗೆ ಪೂರ್ವಭಾವಿ ಸಭೆಗೆ ತಯಾರಿಗೆ ಒಂದು ಸಭೆ ಮಾಡ್ಕೋಬೇಕು, ಅದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಅದ್ರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾರ್ಯಾರು ಕರಿಬೇಕು, ಆ ಮೂರು ನಿರ್ಧಾರ ಆಗಿದೆ. ಅದು ಇಪ್ಪತ್ನಾಲ್ಕನೇ ತಾರೀಕು ಹತ್ತುವರೆಗೆ ಆ, ಬಸವೇಶ್ವರ ಬ್ಯಾಂಕ್ನಲ್ಲಿ. ಅಂದರೆ ಪ್ರಮುಖವಾಗಿರೋ ಹಣ ಆಫ್ ಮಾಡಿ.
ಮೂಲ ಕಾರಣ ಈ ಕಾರ್ಯಕ್ರಮ ಮಾಡೋದು. ಎಲ್ಲ ಸಹಕರಿಸಿ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ರೆ ನಮಗೆಲ್ಲರಿಗೂ ಕೂಡ ಹೆಸರು ಬರ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಜಗದ್ಗುರುಗಳ ಡೇಟನ್ನು ಯಾವಾಗ ಮಾಡಬೇಕು ಅಂತ ಡೇಟನ್ನು ನಿರ್ಧಾರ ಮಾಡಬೇಕು. ಜೊತೆಗೆ ನಮ್ಮ ನಿಮ್ಮ ಮುಖಂಡರುಗಳ ಮುಖಾಂತರ ಗ್ರಾಮಗಳಿಗೆ ಈ ಥರ ಮಾಡ್ತಾ ಇದ್ದೀವಿ.